ಅಥವಾ ಯಾವ್ದಾದ್ರು ನಿರ್ಲಕ್ಷ್ಯ ಇದೆಯಾ? ಯಾಕಂದ್ರೆ ಘಟನೆ ಆದ ತಕ್ಷಣ ಬಹಳಷ್ಟು ದೂರುಗಳು ಬರ್ತವೆ. ಆದರೆ ಇವೆಲ್ಲ ದೂರುಗಳನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಸಮಗ್ರವಾಗಿ ತನಿಖೆ ಮಾಡಿ ವರದಿ ಕೊಡಿ ಅಂತ ಹೇಳಿದ್ದೇವೆ. ವರದಿ ಆಧಾರದ ಮೇಲೆ ಇವತ್ತು ಕಾನೂನು ರೀತಿಯ ಕ್ರಮ ಜರುಗಿಸ್ತೇವೆ.
ಸರ್, ನಿನ್ನೆ ತಾವು ತನಿಖಾ ಸರ್
ಸಚಿವರೇ, ಅಲ್ಲಲ್ಲ ಸಚಿವರೇ, ರಸ್ತೆಯಿಂದ 50 ಮೀಟರ್ ದೂರ ಇಲ್ಲ, 5 ಹುಲಿ ಸತ್ತೋಗ್ತವೆ.
ಇರುವಂತದ್ದು ಒಂದ
ನಿಮ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಗೊತ್ತಾಗದೆ 3 ದಿನ ಆದ್ಮೇಲೆ ಅನ್ನೋದಾದ್ರೆ ಬೇಜವಾಬ್ದಾರಿತನ ಅಲ್ವಾ ನಿಮ್ ಡಿಪಾರ್ಟ್ಮೆಂಟ್ ಅವರು?
3 ದಿನ ಆದ್ರೂ ಗೊತ್ತಾಗಲ್ಲ.
ನೋಡಿ, ನಾನು ಈಗಾಗಲೇ ಹೇಳಿದ್ದೇನೆ, ಯಾರು ಈ ವಿಷಯದಲ್ಲಿ ನಿರ್ಲಕ್ಷ್ಯ ಮಾಡಿದ್ದಾರೆ, ಬೇಜವಾಬ್ದಾರಿ ಮಾಡಿದ್ದಾರೆ, ಯಾರ್ದು ಜವಾಬ್ದಾರಿ ಇತ್ತು, ಇವೆಲ್ಲ ವಿಷಯಗಳು ತನಿಖೆಯಲ್ಲಿ ಬರ್ತದೆ. ಈಗಲೇ ನಾನು ಹೀಗೆ ಹಾಗೆ ಅಂತ ಹೇಳಿ ಕಮೆಂಟ್ ನಾನು ಅದಕ್ಕೆ ಹೇಳಿದೆ.
ಅಲ್ಲಲ್ಲ, ನಿಮ್ಮ ಬೇಜವಾಬ್ದಾರಿತನ ಕಾಣ್ತಾ ಇದೆಯಲ್ಲ ಅಂತ ಕೇಳ್ತಾ ಇದೀನಿ.
ನಾನು ಒಂದ್ ನೋಡಿ, ಸ್ವಲ್ಪ ತಾಳ್ಮೆಯಿಂದಿರ್ಬೇಕು.
ಅಲ್ಲ, ನಾವು ತಾಳ್ಮೆಲೆ
ಅಲ್ಲ, ತಾಳ್ಮೆ ಇದೀವಿ ಸರ್.
ಕೇಳಿ, ನಾನು
ಇದ್ದೀವಿ, ನಾವು
ಯಾಕಂದ್ರೆ
ಕೇಳಿ ಕೇಳಿ ನಾನು
ತಾಳ್ಮೆಲೆ ಇದ್ದೀವಿ, ನಾವು ತಾಳ್ಮೆಲೆ ಇದ್ದೀವಿ.
3 ದಿನ ಆಗುತ್ತೆ.
ಈಗಾಗಲೇ ಹೇಳಿದ್ದೇನೆ. ನೋಡಿ, ನಾವೇನು ಟರ್ಮ್ಸ್ ಆಫ್ ರೆಫರೆನ್ಸ್ ಕೊಟ್ಟಿದ್ದೇವೆ, ಉನ್ನತ ಮಟ್ಟದ ಒಂದು ಸಮಿತಿಯನ್ನು ರಚನೆ ಮಾಡಿದ್ದೇವೆ ತನಿಖೆ ಮಾಡಲಿಕ್ಕೆ, ಇವೆಲ್ಲ ವಿಷಯಗಳು ಅದರಲ್ಲಿ ಸೇರಿಸಿದ್ದೇವೆ.
ಸರ್, ಯಾಕಂದ್ರೆ ತಾವು ಈ ಒಂದು ಪ್ರಕರಣ ಅಲ್ಲ ಸರ್, ಈಗ ತಾವು ತನಿಖಾ ಸಮಿತಿಯನ್ನ ಮಾಡಿದೀರಾ.
ಇವೆಲ್ಲ ಕೇಳಿ, ಅದಕ್ಕೆ ಹೇಳ್ತಾ ಇದ್ದೀನಿ
ಆ ತನಿಖಾ ಸಮಿತಿ ಅರ್ಧದಷ್ಟು ಜನ ಈಗ ಸ್ಥಳಕ್ಕೆ ಬರೋದಿಲ್ಲ, ಅವ್ರು ಇನ್ನೂ ಇಲ್ಲಿ ಬಂದಿಲ್ಲ, ಕೆಲವು ರಜಾ ಹಾಕಿ ಹೋಗ್ತಾರೆ. ಗಂಭೀರವಾಗಿ ತಗೊಂಡಿಲ್ವಾ ಅಂತ ತಾವು ನೆನ್ನೆ ಸಮಿತಿ ಮಾಡಿದಿರಾ, ಸಂತೋಷ ಖುಷಿ, ಬಟ್ ಎಲ್ಲಿದ್ದಾರೆ ಸ್ಪಾಟ್ ಅಲ್ಲಿ ಅವರು
ನೋಡಿ. ಅತ್ಯಂತ ನೋಡಿ ನೋಡಿ ಇದನ್ನು ಅತ್ಯಂತ ಗಂಭೀರತೆಯಿಂದ ನಾವು ಪರಿಗಣನೆ ಮಾಡಿದ್ದೇವೆ.
ಸರ್? ಎಲ್ಲಿದ್ದಾರೆ ಆಫೀಸರ್ಸ್ಗಳು?
ಈಗಾಗಲೇ ಕೆಲವೊಂದು ಅಧಿಕಾರಿಗಳು ಬಂದಿದ್ದಾರೆ, FSL ರಿಪೋರ್ಟ್ಗೆ ಕಳಿಸಿದ್ದಾರೆ.
ಅದೇ ಸರ್,
3 ದಿವಸದಲ್ಲಿ 4 ದಿವಸದಲ್ಲಿ FSL report ಬರ್ತದೆ. ಪೊಲೀಸರು ಈಗಾಗಲೇ ತನಿಖೆ ಪ್ರಾರಂಭ ಮಾಡಿದ್ದಾರೆ. ಇಲ್ಲಿ ಯಾರು ಕಾಲ್ ಡೀಟೇಲ್ಸ್ ಏನಿದೆ, ಯಾರ್ಯಾರು ಇವತ್ತು ಮೊಬೈಲ್ ಅಲ್ಲಿ ಇಲ್ಲಿ ಯಾರ್ಯಾರು ಓಡಾಡಿದ್ದಾರೆ, ಅದೆಲ್ಲವನ್ನು ಇವತ್ತು ತಗೊಳ್ತಾ ಇದ್ದಾರೆ. ಇದೆಲ್ಲ ತಗೊಂಡಿದ್ಮೇಲೆ ಯಾರು ಕೇಳಿ ಕೇಳಿ ಪೂರ್ತಿ ಕೇಳಿ, ಅದಕ್ಕೆ ಯಾರು ಕಾರಣೀಕರ್ತರಿದ್ದಾರೆ ನಾನು ಹೇಳೋದು ಪೂರ್ತಿನೂ ಮಾಡದೆ ಹೇಳ್ತೀರಾ?
ಸಚಿವರೇ, ನಮ್ಮ ಮುಂದೆ ಅಲ್ಲಲ್ಲ, ನಾವ್ ಹೇಳ್ತಿ ಕೇಳಿಸ್ಕೊಳ್ಳಿ, ನಾವ್ ಹೇಳ್ತಿ ಕೇಳಿಸ್ಕೊಳ್ಳಿ ಸಚಿವರೇ, ಸಚಿವರೇ ಹೇಳ್ತಿ ಕೇಳಿಸ್ಕೊಳ್ಳಿ.
ಆಯ್ತು, ಪೂರ್ತಿ ಮುಗಿಸಿ ಸರ್, ಮುಗಿಸಿ
ಆಯ್ತು, ಮಾತಾಡಿ ಮಾತಾಡಿ
ಮತ್ತೆ
ಸರ್, ಮುಗಿಸಿ ಸರ್, ಮುಗಿಸಿ.
ಮಾತಾಡಿ. ಹಾ,
ಇವತ್ತು ಅದಕ್ಕೆ ಇವೆಲ್ಲ ತನಿಖೆ ಮಾಡಿದ ನಂತರ ಇವತ್ತು ತನಿಖಾ ವರದಿಯನ್ನು ಕೊಡ್ತಾರೆ. ಮತ್ತೆ ಯಾರು ಕ್ರಿಮಿನಲ್ ಅಂದ್ರೆ ಯಾರು ಅಪರಾಧದಲ್ಲಿ ಕೃತ್ಯ ಎಸಗಿದ್ದಾರೆ ಅಂತವರಿಗೆ ತತ್ಕ್ಷಣವಾಗಿ ಕ್ರಮ ಆಗುತ್ತೆ.
ನೀವು ನಮ್ಮ ಮುಂದೆ ಏರ್ ಧ್ವನಿಲಿ ಮಾತಾಡಿದ್ರೆ ಪ್ರಯೋಜನ ಇಲ್ಲ ಸಚಿವರೇ.
ಯಾರು ವರ್ಷ ತಗೊಂಡಿದಾರ ಅಂತ ಇಲ್ಲಿವರೆಗೆ
ನಿಮಗೆ ಅನ್ನಿಸ್ತಾ ಇಲ್ವಾ 5 ಹುಲಿ ಸತ್ತು 3 ದಿನ
ಫಾರೆಸ್ಟ್
ನೋಡಿ ನೋಡಿ,
ಆದ್ರೂ ಕೂಡ? ಒಂದ್ ನಿಮಿಷ ಸಚಿವರೇ, ನಾವ್ ಹೇಳೋದ್ ಕೇಳಿಸ್ಕೊಳ್ಳಿ,
ಕೇಳಕ್ಕೆ ಬಿಡ್ತಾ ಇಲ್ಲ ಈಗ ನೀವು ಪೂರ್ತಿ ಹೇಳಿ.
ನೀವು ಹೇಳಿದ್ದು ಕೇಳಿದ್ದೇನೆ, ನೀವೇನ್ ಕೇಳ್ಬೇಕಂತೀರಿ ಅದನ್ನು ಹೇಳ್ತೇನೆ.
ಕೇಳಿಸ್ಕೊಂಡು ನಾವು ಪ್ರಶ್ನೆ ಕೇಳ್ತಾ ಇದೀವಿ.
ಹಾ, ಹೇಳಿ.
5 ಹುಲಿ ಸತ್ತು 3 ದಿನ ಆದ್ರೂ ರಸ್ತೆ ಪಕ್ಕ ಇರೋ ಜಾಗದಲ್ಲಿ ನಿಮ್ಮ ಅಧಿಕಾರಿಗಳಿಗೆ ಗೊತ್ತಾಗಿಲ್ಲ ಅನ್ನೋದಾದ್ರೆ ಇದು ಬೇಜವಾಬ್ದಾರಿತನವೋ ಅಲ್ವೋ? ಅಷ್ಟು ಕೇಳ್ತಾ ಇದೀವಿ ಪ್ರಶ್ನೆ.
ನೋಡಿ, ಈಗಾಗಲೇ ನಾನು ಹೇಳಿದ್ದೇನೆ, ಇದಕ್ಕೆ ಕೇಳಿ ಉತ್ತರನ್ನು ಕೊಟ್ಟಿದ್ದೇನೆ.
ನೀವು ತನಿಖೆ ಬಗ್ಗೆ ಹೇಳ್ತಾ ಇದ್ದೀರಿ. ಹಾ, ಕೊಟ್ಟಿಲ್ಲ ನೀವು ಉತ್ತರ, ನೀವು ಉತ್ತರ ಕೊಟ್ಟಿಲ್ಲ.
ಇವತ್ತು ಕೇಳಿ, ನೀವು ಪೂರ್ತಿ ಕೇಳಿ. ನಾನು ಪೂರ್ತಿ ಮಾತಾಡೋಕ್ಕಿಂತ ಮುಂಚಿತವಾಗಿ ನೀವು
ಹೇಳಿ ಹೇಳಿ ಸರ್,
ಮಾತಾಡಿ ಮಾತಾಡಿ
ಮಾತನಾಡಿದ್ರೆ ನನಗೇನು ಹೇಳಿಕ್ಕಾಗತ್ತೆ?
ಹೇಳಿ ಸರ್.
ಹೇಳಿ.
ಇವತ್ತು ಯಾರು ಬೇಜವಾಬ್ದಾರಿ ಇದೆ, ಯಾರು ನಿರ್ಲಕ್ಷ್ಯ ಇದೆ, ಅದನ್ನು ಸೇರಿಸಿಕೊಂಡೆ ನಾವು ವರದಿ ತರಿಸ್ಕೊಂಡು ಕ್ರಮ ತಗೊಳ್ತೀವಿ ಅಂತ ಹೇಳಿದ್ದೇವೆ.
ಅಲ್ಲ, ಮೇಲ್ನೋಟ ಕಾಣ್ತಾ ಇಲ್ವೋ ತಮ್ಗೆ ಅಂತ ಕೇಳ್ತಾ ಇದೀವಿ, ಕಣ್ಮುಂದೆ ಕಾಣ್ತಾ ಇದೆ.
ಮತ್ತೇನ್ ಬೇಕು ನೋಡಿ, ಒಂದು ಸರ್ಕಾರದ ಒಂದು ಭಾಗವಾಗಿ ಸಚಿವನಾಗಿ ಇವತ್ತು ಪ್ರತಿಯೊಂದಕ್ಕೆ ನಾನು ವರದಿ ತರಿಸ್ಕೊಳ್ಬೇಕಾಗ್ತದೆ.
ಅದಕ್ಕೆ ಆದಷ್ಟು ಶೀಘ್ರದಲ್ಲಿ ಈ ವಿಷಯದಲ್ಲೂ ವರದಿ ತರಿಸಿಕೊಂಡು ಕ್ರಮ ಜರುಗಿಸ್ತೀವಿ.
ಯಾಕಂದ್ರೆ ಸರ್, ರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರುವಂತದ್ದು ರಾಜ್ಯಕ್ಕೆ ಒಂದು ಕಪ್ಪು ಚುಕ್ಕೆ ಅಂತ ಹೇಳಿ.
ಅಲ್ಲ, ಈವರೆಗೆ ಎಷ್ಟು ಜನ ವಿಚಾರಣೆ ಆಗಿದೆ ಸರ್? ಸರ್, ಈವರೆಗೆ
ಯಾಕಂದ್ರೆ ನಾವು ಎರಡನೇ ಸ್ಥಾನದಲ್ಲಿದ್ದೇವೆ, ಎಲ್ಲವೂ ಸರಿ. ಆದ್ರೆ 5 ಹುಲಿಗಳು, ಒಂದಲ್ಲ ಎರಡಲ್ಲ, ಈ ರೀತಿ ಸಾವನ್ನಪ್ಪಿರುವಂತ ರಾಜ್ಯಕ್ಕೆ ಕಪ್ಪು ಚುಕ್ಕೆ ಅಂತ ಅನ್ಸಲ್ವಾ ಅಂತ.
ನೋಡಿ, ಇದೊಂದು ಘೋರ ದುರಂತ ಈಗಾಗಲೇ ಹೇಳಿದ್ದೆ. ಮತ್ತೆ ಇದೊಂದು ಅಪರಾಧ. ಅಪರಾಧ ಈ ಭಾಗದ ಯಾರ ಕಡೆಯಿಂದ ಆದರೂ ಅದು ಅಪರಾಧ. ಯಾರು ಅಪರಾಧಿಗಳಿದ್ದಾರೆ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ತೆಗೆದುಕೊಳ್ಳೇಬೇಕಾಗ್ತದೆ. ಈಗೇನು ನಾವು ಸಂರಕ್ಷಣೆ ಮಾಡ್ತಾ ಇದ್ದೀವಿ, ಅದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಗಸ್ತು ಮಾಡುವಂಥದ್ದು, ವಿಜಿಲೆನ್ಸ್ಗೆ ಹೆಚ್ಚಿನ ಒಂದು ಆದ್ಯತೆ ಕೊಡುವಂಥದ್ದು, ಮತ್ತೆ ಆಧುನಿಕ ಏನು ತಂತ್ರಜ್ಞಾನ ಬಳಸಿಕೊಂಡು ಡ್ರೋನ್ ಮುಖಾಂತರ ಆಗಲಿ ಅವೆಲ್ಲದ ರೀತಿಯಲ್ಲಿ ಇಂಥದ್ದು ಮರುಕಳಿಸದಂತೆ ನೋಡಿಕೊಳ್ಳುವಂಥದ್ದು, ಮತ್ತು ಯಾರು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಕೊಡುವಂತ ಕೆಲಸ ಮಾಡಿ ಇದಕ್ಕೆ ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು ಹೋಗುವಂತ ಜವಾಬ್ದಾರಿ ಇಲಾಖೆದಿದೆ. ಆ ಇಲಾಖೆ ಮಾಡ್ತದೆ ಅನ್ನುವಂಥ ಮಾತನ್ನು ಹೇಳಿಕ್ಕೆ ಬಯಸ್ತೇನೆ.
ಈವರೆಗೆ ಎಷ್ಟು ಜನ ವಿಚಾರಣೆ ಆಗಿದೆ ಸರ್?
ಅಲ್ಲ, ತನಿಖಾ ವರದಿ ರಿಪೋರ್ಟ್ ಎಷ್ಟು ದಿನಕ್ಕೆ ಬರುತ್ತೆ? ಬನ್ನಿ ಸಚಿವರೇ, ನಿಂತ್ಕೊಳ್ಳಿ ಒಂದ್ ನಿಮಿಷ.
ವಿಚಾರಣೆ ಆಗಿದೆ ಈವರೆಗೆ ಎಷ್ಟು ಜನ ವಿಚಾರಣೆ ಆಗಿದೆ? ಈವರೆಗೆ ಎಷ್ಟು ಜನ ವಿಚಾರಣೆ ಆಗಿದೆ?
ನೋಡಿ
ಯಾರು ವಶಕ್ಕೆ ತಗೊಂಡಿದ್ರೆ ಏನು
ತಗೊಂಡಿದ್ದೀರಾ ಸರ್
ನೀವೇ
ಅಂತ?
ನೋಡಿ, ಯಾವುದೇ ಒಂದು ಅಪರಾಧ ಆಗಿದ ನಂತರ ಯಾರು ಇನ್ವೆಸ್ಟಿಗೇಟಿಂಗ್ ಆಫೀಸರ್
thank you thank you thank you ಹೋಗಿ ಈ ಕಡೆಗೆ ಕೇಳೋರು ಕೇಳ್ತಾ ಇರ್ತಾನೆ. ಬೇಡ ಅಂದ್ರೆ ಈಗ
IO ಇರ್ತಾರೆ, ಅವ್ರ ಜವಾಬ್ದಾರಿ ಇರ್ತದೆ, ಅವ್ರ ನ್ಯಾಯಾಲಯಕ್ಕೆ ವರದಿಯನ್ನು ಕೊಡ್ತಾರೆ.
ಅಲ್ಲ, ಈವರೆಗೆ ಯಾರು
ಕೇಳಿ, ಈಗಾಗಲೇ ತನಿಖೆ ಮಾಡ್ತಾ ಇದ್ದಾರೆ ಅಂತ ನಿಮ್ಗೂ ಗೊತ್ತಿದೆ. ನಿನ್ನೆ FIR ಆಗಿದೆ, ಈಗ ತನಿಖೆ ಮಾಡ್ತಾರೆ. ತನಿಖೆ ಮಾಡಿ ನೋಡಿ, ಅದು ವಿಷಯ ನಮ್ಗೇನು ಮಾಹಿತಿ ಬಂದ್ಮೇಲೆ ನಾನು ಮಾಧ್ಯಮದವರಿಗೆ ತಿಳಿಸ್ಲಿಕ್ಕೆ
ಯಾರು ವ್ಯಕ್ತಿಗಳ ವಶಕ್ಕೆ ತಗೊಂಡಿದಾರ ಅನ್ನೋದು.
ಅಲ್ಲ, ನೀವು ಮ್ಯಾಕ್ಸಿಮಮ್ ನಿಮ್ ಇಲಾಖೆ ಅಧಿಕಾರಿಗಳು ಇಷ್ಟೊಂದು ಸಮರ್ಥನೆ ಮಾಡ್ಕೋಬಾರ್ದು ಸಚಿವರೇ.
ವ್ಯವಸ್ಥೆ ಮಾಡ್ತೇನೆ.
ಕಣ್ಮುಂದೆನೆ ಕಾಣ್ತಾ
ಸರ್?
ಇಲ್ಲ, ಇಲ್ಲಿ ಸ್ಥಳೀಯವಾಗಿ ಒಂದು
ಇದೆ ತಪ್ಪು, ಇಷ್ಟೊಂದು
ಕರೆ ಮಾಡಿದ್ರೆ
ನೋಡಿ,
ಸಮಸ್ಯೆ ಕಾಣ್ತಾ ಇದೆ
ಇರ್ತಕ್ಕಂಥದ್ದು
ಯಾವ
ಸಚಿವರು
ನಿಮ್ಮ
ಈ ಭಾಗದ
ಕೇಳಿ
ಆಫೀಸರ್ಸ್ನ.
ರೆಸ್ಪಾನ್ಸೇ ಮಾಡಲ್ಲ sir.
ಅಲ್ಲಲ್ಲ, as a senior most
ಬಹಳ
ಕೇಳಿ ನೋಡಿ ನೋಡಿ ಕೇಳಿ, ಯಾರಿಗೂ ರಕ್ಷಣೆ ಮಾಡುವಂತ ಪ್ರಶ್ನೆ ಇಲ್ಲ.
leader ಇಷ್ಟೊಂದು ಸಮರ್ಥನೆ ಮಾಡೋ ಅಗತ್ಯ ಇಲ್ಲ ನಿಮ್ಮ ಸಚಿವ, ನಿಮ್ಮ ಆಫೀಸರ್ಸ್ನ. ನೀವು ಮಾಡ್ತಾ ಇರೋದು
ಸರ್, ನಿಮ್ಮ
ಕೇಳ್ರಿ
ರಕ್ಷಣೆನೆ,
ಅಧಿಕಾರಿಗಳು ಫೋನೇ ರಿಸೀವ್ ಮಾಡಲ್ಲ sir.
ಪೂರ್ತಿ,
ನೀವು ಮಾಡ್ತಾ ಇರೋದು ರಕ್ಷಣೆನೆ.
First of all
ನೀವು ಸುಮ್ಮನೆ ಮಾತಾಡೋದು
ನಾ ಸುಮ್ಮನೆ ಮಾತಾಡ್ತಾ ಇಲ್ಲ, ಕಣ್ಮುಂದೆ
ಸುಮ್ನೆ ಇಲ್ಲ ಡಿಸಿಎಫ್
ನಿಮ್ಮ
ಕಣ್ಣಿಗೆ ಮಾತಾಡ್ತಾ ಇದೀನಿ.
ಕಣ್ಣಿಗೆ ಅದು ಆಕ್ಚುಲ್
ಕೈಯಲ್ಲಿ ಅನ್ಸಿದೆ ಸರ್.
ಯಾರಿಗೂ
ಆಗಿ
ನಿಮ್ಮ ಅಧಿಕಾರಿಗಳು
ಸ್ಪಂದಿಸಲ್ಲ ಅನ್ನೋದು.
DCF ಯಾಕೆ ಯಾರು ಫೋನ್ ರಿಸೀವ್ ಮಾಡಲ್ವಂತೆ ಇಲ್ಲಿ ಜನಗಳದ್ದು, ಜನಗಳ ಕಷ್ಟ ಕೇಳೋದಿಲ್ಲವಂತೆ.
ಫೋನೇ ರಿಸೀವ್ ಮಾಡಲ್ಲ ಸರ್. ಜನಗಳು ಬಿಡಿ ಸರ್, ಮಾಧ್ಯಮದವರೇ ಫೋನ್ ರಿಸೀವ್ ಮಾಡಲ್ಲ.
ಸೊ ಹಂಗಾಗಿ ಹೆಂಗ್ ಸಾಧ್ಯ ಆಗುತ್ತೆ ಅದು ಹೇಳಿ, ನೀವೇ ಹೇಳಿ ಮತ್ತೆ.
ನಿಮ್ಮ ಆಫೀಸರ್ಸ್ ನೀವು ಇಷ್ಟು don't define.
ಕೇಳಿ,
ಓಕೆ,
ನೀವು ಪ್ರಕರಣ ಆಗಿದ್ಮೇಲೆ ಈ ವಿಷಯ ನಮ್ ಗಮನಕ್ಕೆ ತರ್ತಾರೆ. ಪ್ರಕರಣ ಆಗೋಕ್ಕಿಂತ ಮುಂಚಿತವಾಗಿ ಹೇಳ್ರಿ ಪೂರ್ತಿ.
ಅಲ್ಲ, ಈ ಬಗ್ಗೆ
ನಾನು
ಓಕೆ
ಹೇಳಿ ಹೇಳಿ
ಕೇಳಿಲ್ವಾ ನಿಮ್ದು?
ಹೇಳಿ
ಓಕೆ ಓಕೆ
ಹೇಳಿ ಹೇಳಿ.
ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್.
ಹೇಳಿ ಸರ್.
ನೀವು ವಾಯ್ಸ್ ರೈಸ್ ಮಾಡ್ಬೇಡಿ ಸಚಿವರೇ ನಮ್ಮ ಮುಂದೆ.
ಕೇಳ್ರಿ, ನೀವು ಮಾಡ್ತಾ ಇದ್ದೀರಲ್ಲ.
ನಾವು ಮಾಡ್ತಲ್ಲ, ನೀವು ನಮ್ಮ ಮುಂದೆ ವಾಯ್ಸ್ ರೈಸ್
ನಾವು ವಾಯ್ಸ್ ಮಾಡ್ತಾ ಇಲ್ಲ,
ಆಯ್ತು
ಮಾಡಬೇಡಿ.
ನಾವು ಕ್ವಶನ್ ಕೇಳ್ತಾ ನೀವು ಆನ್ಸರ್
Don't
ನೋಡಿ
ಮಾಡ್ತಾ ಇದ್ದೀರಿ.
raise your voice,
okay
ನೋಡಿ ನೋಡಿ Mister, ನೀವು ಅರ್ಥ ಮಾಡ್ಕೊಳ್ಳಿ.
don't raise your voice minister, don't raise your voice. ನಾವು ನಿಧಾನ ಕೇಳ್ತಾ ಇದೀವಿ.
ನೀವು ಆಯ್ತು, ಏನ್ ಹೇಳ್ತೀರಿ?
ನೀವು thank you ಅಂತ ಹೇಳ್ಬೇಡಿ.
ಏನ್ ಆಯ್ತು ಆಯ್ತು
ಸರ್, ನೀವ್ ಹೇಳಿ ಸರ್.
ನೀವ್ಯಾರ್ರಿ? ನೀವ್ಯಾರು?
ಆಯ್ತಪ್ಪ, ಈಗ ಕೇಳಿ, ನೀವು ಆ ರೀತಿಯಲ್ಲಿ ನಿಮ್ ಧೋರಣೆ ಬದಲಾವಣೆ ಮಾಡ್ಕೊಳ್ಳಿ.
ನೀವ್ಯಾರು? ಹಾ, ನೀವ್ಯಾರು?
ನಾವು ಧೋರಣೆ ಬದಲಾವಣೆ ಮಾಡ್ಕೊಳ್ಳಲ್ಲ.
ಸರ್, ಧೋರಣೆ ಅಲ್ಲ ಸರ್. ಸರ್, 5
ಜರ್ನಲಿಸ್ಟ್ ಆದ್ರೆ ಇಲ್ಲಿ ಬನ್ರಿ,
ನಾವು ಬಹಳ ಪ್ರೀತಿಯಿಂದ
ಹುಲಿ
ಅಲ್ಲಿ ಮುಂದೆ
ನೋಡಿ,
ಸಾವನ್ನಪ್ಪಿರುವಂತದ್ದು ನಿಜ, ಸೀರಿಯಸ್ ಆಗಿ ನಾವು ಹೇಳ್ತಾ
ಬೆನ್ನಿಂದ
ಬಹಳ
ಇರುವಂತದ್ದು.
ನಿಂತ್ಕೊಳ್ಳೋದಲ್ಲ, ಬೆನ್ ಮುಂದೆ ನಿಂತ್ಕೊಳ್ಳಿ.
ಪ್ರೀತಿಯಿಂದ ನಿಮ್ಗೆ ಬಹಳ.